ಸಿದ್ದರಾಮಯ್ಯ ಇವತ್ತು 5 ವರ್ಷ ಬಿಟ್ರೆ ಮುಂದೆ ರಾಷ್ಟ್ರದಲ್ಲಿ ಇವತ್ತು ಪ್ರಧಾನಮಂತ್ರಿ ಆಗೋ ಅವಕಾಶ ಇದೆ ಸಿದ್ದರಾಮಯ್ಯ ಅವ್ರಿಗೆ. ಮೈಸೂರಲ್ಲಿ ಮತ್ತೆ ಸಿದ್ದರಾಮೋತ್ಸವ, ಮತ್ತೆ ಸಿದ್ದರಾಮೋತ್ಸವ ಆಗುತ್ತೆ. ಮೈಸೂರು ಇಡೀ ಮೈಸೂರು ತುಂಬಾ ಎಷ್ಟು ಜನ ಬಂದ್ರೆ ಲೆಕ್ಕನೇ ಇಲ್ಲ. ಸಿದ್ದರಾಮೋತ್ಸವ 9ನೇ ತಾರೀಕು ಮೈಸೂರು ಗಲ್ಲಿ ಬೀದಿ ಬೀದಿಗಳಲ್ಲಿ ಸರ್ಕಲಲ್ಲಿ ಜನ ಸಾಗರ. 2 ಬಾರಿ ವಿರೋಧ ಪಕ್ಷ ನಾಯಕ, 2 ಬಾರಿ ಉಪಮುಖ್ಯಮಂತ್ರಿ, 2 ಬಾರಿ ಮುಖ್ಯಮಂತ್ರಿ ಯಾರು ಇದ್ರೆ ಕರ್ನಾಟಕದಲ್ಲಿ ಅದು ಸಿದ್ದರಾಮಯ್ಯ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಡಿಯೂರಪ್ಪನ ಸಿದ್ದರಾಮಯ್ಯ ಜೈಲಿಗೆ ಕಳಿಸಿದ್ರು, ಸಿದ್ದರಾಮಯ್ಯ ಕಳಿಸ್ಬೇಕು ಅಂತ ಹೇಳ್ರಿ. ಸಿದ್ದರಾಮಯ್ಯ ಕಳಿಸಕ್ ಆದ್ಯನ್ರಿ ಇವ್ರು. ರಾಜ್ಯಪಾಲರು ಪಾಪ ಆಪಾಯಿತಾವ ಶಿಕ್ಷಿಸ್ತವ್ರಲ್ಲ, ರಾಜ್ಯಪಾಲರು ಶೋಕಾಸ್ ನೋಟಿಸ್ ಕೊಟ್ಟು ಇವತ್ತು ಒದ್ದಾಡ್ತಾ ಇದ್ದಾರೆ. ಇವತ್ತು ಏನೇ ಮಾಡಿದ್ರು ಸಿದ್ದರಾಮಯ್ಯ ರಾಜೀನಾಮೆ ಕೊಡಲ್ಲ. ಯಾಕೆ? ಅವರು ವಾಮ ಮಾರ್ಗದಿಂದ ಬಂದಿಲ್ಲ. ಸಿದ್ದರಾಮಯ್ಯ ಅವ್ರನ್ನ ಅವ್ರ ಗಿನ್ನಿಸ್ ದಾಖಲೆನ ಯಾರು ಕೂಡ ಕರ್ನಾಟಕದಲ್ಲಿ ಮೀರಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ಇವರು ಹೊಟ್ಟೆ ಕಿಚ್ಚು ಬಂದಿದೆ. ಬಿಜೆಪಿ ಜೆಡಿಎಸ್ ಹೊಟ್ಟೆ ಕಿಚ್ಚು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ 2 ನಂಬರ್ ಪೂರೈಸಿದ್ರೆ ಅವರ ಒಂದು ದಾಖಲೆ 10 ವರ್ಷದಲ್ಲಿ ಯಾರು ಮುರಿಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಆ ಬರಂತ ಪಾದಯಾತ್ರೆಗೆ ಅದಕ್ಕೆ ಮುಂಚೆ ಅವ್ರು 10 ಮಾಡ್ತಾರೆ, 9ಕ್ಕೆ ರೆಡಿ ಇದೀವಿ ನಾವು. ನಮ್ಮ ಹೋರಾಟ ಒಂದಿನದಲ್ಲ, ನಿರಂತರ ಹೋರಾಟ, ದಿಟ್ಟ ನಿರಂತರ, ಯಾವತ್ತೂ ಕೂಡ ನಾವು ಬಿಟ್ಟು ಹೋಗಲ್ಲ. ಆದ್ರೆ ಸಿದ್ದರಾಮಯ್ಯವ್ರಿಗೋಸ್ಕರ ಯಾಕೆ ಹೋರಾಟ ಮಾಡ್ತೀವಿ ಅಂತ ರಾಜ್ಯ ಜನಕ್ಕೆ ಗೊತ್ತಿದೆ. ನಾವು ಸಾಮಾಜಿಕ ನ್ಯಾಯವನ್ನ, ಸಮಾನತೆಗೋಸ್ಕರ, ಎಲ್ಲ ಜಾತಿಯ ಸಮಾನತೆಗೋಸ್ಕರ ಸಿದ್ದರಾಮಯ್ಯ ಸಾಹೇಬ್ರು ಇವತ್ತು ರಾಜ್ಯ ತುಂಬ ಹೋರಾಟ ಮಾಡಿ ಇವತ್ತು ಪೂರ್ತಿ ಮಾಡಿ 5 ವರ್ಷ ಪೂರೈಸಿದ್ರೆ 18-19 ಬಜೆಟ್ ಆಗ್ತವೆ. ಈಗ 19-18 ಬಜೆಟ್ ಆಗ್ತವೆ. ಸಿದ್ದರಾಮಯ್ಯ ಅವ್ರನ್ನ ಅವ್ರ ಗಿನ್ನಿಸ್ ದಾಖಲೆನ ಯಾರು ಕೂಡ ಕರ್ನಾಟಕದಲ್ಲಿ ಮೀರಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ಇವ್ರಿಗೆ ಹೊಟ್ಟೆ ಕಿಚ್ಚು ಬಂದಿದೆ. ಬಿಜೆಪಿ ಜೆಡಿಎಸ್ ಹೊಟ್ಟೆ ಕಿಚ್ಚು. ಅದು ಹಿಂದುಳಿದ ವರ್ಗದಲ್ಲಿ ಕುರುಬ ಸಮಾಜದಲ್ಲಿ ಹುಟ್ಟಿದ್ದಾರೆ ವಿನ ಒಂದು ಜನಕ್ಕೆ ನಾಯಕರಲ್ಲ ಈ ರಾಜ್ಯದಲ್ಲಿ. ಕುವೆಂಪು ಅವರು ಹೇಳಿದ್ರು, ಕರ್ನಾಟಕ ಯಾವತ್ತೂ ಕೂಡ ಒಂದು ಶಾಂತಿಯ ತೋಟ ಅಂತೇಳಿ ಅವತ್ತು ಮಾತಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಇವತ್ತು ಆಡಳಿತವನ್ನು ಮಾಡ್ತಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಏನಾರು ಇವತ್ತು ರಾಜಕೀಯ ಮಾಡಿದ್ದಾರೆ, ಆಡಳಿತ ಮಾಡಿದ್ದಾರೆ ಅಂದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ 2 ನಂಬರ್ ಪೂರೈಸಿದ್ರೆ ಅವರ ಒಂದು ದಾಖಲೆ 10 ವರ್ಷದಲ್ಲಿ ಯಾರು ಮುರಿಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಅದು ಯಾರು ಜಾತಿವಾದಿಗಳು, ಕೋಮುವಾದಿಗಳಿಗೆ ಬರಬಾರ್ದು. ಹೊಟ್ಟೆ ಕಿಚ್ಚಿಗೆ ಔಷಧಿ ಇಲ್ಲ, ಹೊಟ್ಟೆ ಕಿಚ್ಚಿಗೆ ಔಷಧಿ ಕೊಡಬಾರ್ದು ಅವ್ರಿಗೆ, ಹೊಟ್ಟೆ ಕಿಚ್ಚಿಗೆ ಔಷಧಿ ಇಲ್ಲ. ಆದರೆ ಇವತ್ತೇನು ಮಾಡಿದ್ದಾರೆ ಸಿದ್ದರಾಮಯ್ಯ ಇವತ್ತು 5 ವರ್ಷ ಬಿಟ್ಟರೆ ಮುಂದೆ ರಾಷ್ಟ್ರದಲ್ಲಿ ಇವತ್ತು ಪ್ರಧಾನಮಂತ್ರಿ ಆಗೋ ಅವಕಾಶ ಇದೆ ಸಿದ್ದರಾಮಯ್ಯ ಅವ್ರಿಗೆ. ಸಾಮಾಜಿಕ ನ್ಯಾಯ, ಸಮಾನತೆ, ಸರ್ವರಿಗೂ ಸಮಬಾಳು, ಮಹಿಳೆಯರು, ದಲಿತರು, ರೈತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಎಲ್ಲ ಜನಕ್ಕೆ ಸರ್ವ ಜನಾಂಗದ ನಾಯಕ. ಮೈಸೂರಲ್ಲಿ ಮತ್ತೆ ಸಿದ್ದರಾಮೋತ್ಸವ, ಮತ್ತೆ ಸಿದ್ದರಾಮೋತ್ಸವ ಆಗುತ್ತೆ. ಮೈಸೂರು, ಇಡೀ ಮೈಸೂರು ತುಂಬ, ಮೈಸೂರು ತುಂಬ ಎಷ್ಟು ಜನ ಬರ್ತಾರೆ ಅಂತ ಲೆಕ್ಕನೇ ಇಲ್ಲ. ಇವ್ರು ಲೆಕ್ಕ ಹೇಳ್ತಾರೆ 7 ಲಕ್ಷ 3 ಲಕ್ಷ, ನೋ, ಹೆಚ್ಚು ಕಡಿಮೆ 136 ಅಂತರದಲ್ಲಿ ಗೆದ್ದಿರಂತ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದಲ್ಲಿ, DK Shivakumar ನೇತೃತ್ವದಲ್ಲಿ ಗೆದ್ದಿರಂತ ಕಾಂಗ್ರೆಸ್ ಪಕ್ಷ ಯಾವತ್ತು 1 ಲಕ್ಷ 2 ಲಕ್ಷ ಅಲ್ಲ. ಸಮಸ್ಯೆ ಏನಿಲ್ಲ. ಸಿದ್ದರಾಮಯ್ಯ ಮುಂದೆ ನೀವು ಯಾರು ಅಲ್ಲ ಅಂತ ಕೊಡ್ತೀವಿ. ಸಿದ್ದರಾಮಯ್ಯ ಮುಂದೆ ನೀವು ಯಾರು ಅಲ್ಲ, ಸಾಮಾಜಿಕ ನಾಯಕ ಸಿದ್ದರಾಮಯ್ಯನೇ ಬದ್ಧ ಅಂತ ನಾವು ನೇರವಾಗಿ ಹೇಳ್ತೀವಿ. ಆ ಬರೋಂಥ ಪಾದಯಾತ್ರೆಗೆ ಅದಕ್ಕೆ ಮುಂಚೆ ಅವ್ರು 10ಕ್ಕೆ ಮಾಡ್ತಾರೆ, 9ಕ್ಕೆ ರೆಡಿ ಇದೀವಿ ನಾವು, 9ಕ್ಕೆ ರೆಡಿ ಇದೀವಿ. ಇವರು ಬಂದಿದಾರಲ್ಲ ಗಿರಾಕಿಗಳು, ವಿಜೇಂದ್ರಂದು ಏನಾಯ್ತು ಗೊತ್ತಿತ್ತಲ್ಲ, ಅಕೌಂಟ್ ದುಡ್ಡು ಎಷ್ಟು ಬಂತು, ಬೇನಾಮಿ ದುಡ್ಡು ಲೆಕ್ಕ ಕೊಡ್ಬೇಕಲ್ಲ ಐತಾ. ಯಡಿಯೂರಪ್ಪ ಪಾಪ ಸುಮ್ಮನೆ ಅವನಿಂದ ಆಗಿ ಜೈಲ್ಗೆ ಹೋದ್ರು, ನಿಜ ಅಲ್ವಾ? ಇವತ್ತೇನ್ ಮಾಡ್ರೆ, ಯಡಿಯೂರಪ್ಪನ ಸಿದ್ದರಾಮಯ್ಯ ಜೈಲಿಗೆ ಕಳಿಸಿದ್ರು, ಸಿದ್ದರಾಮಯ್ಯ ಕಳಿಸ್ಬೇಕು ಅಂತ ಹೇಳ್ರಿ. ಸಿದ್ದರಾಮಯ್ಯನ ಕಳಿಸಕ್ ಆದ್ಯೇನ್ರಿ ಇವ್ರು? ರಾಜ್ಯಪಾಲರು ಪಾಪ ಆಪಾಯಿ ತಗೋ ಶಿಕ್ಷಿಸ್ತವ್ರಲ್ಲ, ರಾಜ್ಯಪಾಲರು ಶೋಕಾಸ್ ನೋಟಿಸ್ ಕೊಟ್ಟು ಇವತ್ತು ಒದ್ದಾಡ್ತಾ ಇದ್ದಾರೆ. ಇವತ್ತು ಏನೇ ಮಾಡಿದ್ರು ಸಿದ್ದರಾಮಯ್ಯರು ರಾಜೀನಾಮೆ ಕೊಡಲ್ಲ. ಯಾಕೆ? ಅವರು ವಾಮ ಮಾರ್ಗದಿಂದ ಬಂದಿಲ್ಲ, ಕುದುರೆ ವ್ಯಾಪಾರ ಮಾಡಿಲ್ಲ. ಈ ರಾಜ್ಯ ಜನ ಕೊಟ್ಟಂತ ಆಶೀರ್ವಾದದಿಂದ ಬಂದಿರೋದು. ಜನಪ್ರತಿನಿಧಿಯಾಗಿ ಇವತ್ತು 136 ಸೀಟ್ ತಗೊಂಡು ಬಹುಮತದಲ್ಲಿ ನಿಂತು ಇವತ್ತು ಮುಖ್ಯಮಂತ್ರಿ ಆಗಿರೋದು. ಇವ್ರು ಯಾರು ರಾಜೀನಾಮೆ ಕೊಡಿ ಅನ್ನಕ್ಕೆ? ಮತದಾರರು ಹೇಳಿ ರಾಜೀನಾಮೆ ಕೊಡಿ ಅಲ್ಲಿ. ಅದು ಯಾಕೆ ಮಾಡ್ತಾರೆ? ಈಗ ಅವ್ರಿಗೆ ಏನಾಗಿದೆ, ಕುಟುಂಬ ರಾಜಕಾರಣ. ಈ ದೇವೇಗೌಡರ ಕುಟುಂಬದವರು, ದೇವೇಗೌಡರು 96ರಲ್ಲಿ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆಗ್ಬೋದು ಅಂತ ತಡೆದ್ರು, 2004ರಲ್ಲಿ ತಡೆದ್ರು, 2006ರಲ್ಲಿ ಮುಗಿಸ್ಲೇಬೇಕು ಅಂತ ಬಂದರು. ಚಾಮುಂಡೇಶ್ವರಿ ಜನ ಬಿಡ್ಲಿಲ್ಲ, ಗೆಲ್ಲಿಸ್ಕೊಂಡ್ರು. ಈ 18ರಲ್ಲಿ BJP, JDS, BSP ಈ ಥರ ಎಲ್ಲ ಪಕ್ಷ ಸೇರ್ಕೊಂಡು ಸಿದ್ದರಾಮಯ್ಯ ಮುಗಿಸ್ಬೇಕು ಅಂತ 36,000 ಲೀಡಿಂಗ್ ಸೋಲಿಸಿದ್ರು. ಆದ್ರೆ ಕರ್ನಾಟಕ ಜನ ಇದಾರಲ್ಲ, ಬಾದಾಮಿ ಕ್ಷೇತ್ರ ಜನ, ಅವರು ಕರ್ನಾಟಕದವ್ರೆ, ಅವ್ರು ಬಿಟ್ಕೊಡ್ಲಿಲ್ಲ ಅವ್ರನ್ನ, ಅಲ್ಲಿ ಗೆಲ್ಲಿಸ್ಕೊಂಡ್ರು. ಮತ್ತೆ ವಿರೋಧ ಪಕ್ಷ ನಾಯಕರಾಗ್ತಾರೆ. 2 ಬಾರಿ ವಿರೋಧ ಪಕ್ಷ ನಾಯಕ, 2 ಬಾರಿ ಉಪಮುಖ್ಯಮಂತ್ರಿ, 2 ಬಾರಿ ಮುಖ್ಯಮಂತ್ರಿ ಯಾರು ಇದ್ರೆ ಕರ್ನಾಟಕದಲ್ಲಿ ಅದು ಸಿದ್ದರಾಮಯ್ಯ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಯಾಕಾದ್ರೂ ಜನಾಶೀರ್ವಾದ, 2 ಬಾರಿ ಜನಾಶೀರ್ವಾದ, 13ರಲ್ಲಿ ಜನಾಶೀರ್ವಾದ 122, 23ರಲ್ಲಿ 136 ಜನಾಶೀರ್ವಾದ. ಏನ್ ಕುದುರೆ ವ್ಯಾಪಾರ ಮಾಡಿದ್ರಾ? ಸಿದ್ದರಾಮಯ್ಯ ದುಡ್ಡು ಕೊಟ್ಟು ಕರ್ಕೊಂಬಂದ್ರ? ನಿಮ್ಗೆ ನಾಚಿಕೆ ಆಗಲ್ಲ ರೇ? 17 ಜನ ಕರ್ಕವ್ರಿ ಯಡಿಯೂರಪ್ಪನವ್ರೆ, ಮುಖ್ಯಮಂತ್ರಿ ಅಂತ ಹೇಳ್ರಿ, ದುಡ್ಡು ಕೊಟ್ಟು ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ಹಿರಿಯರು ನಾ ಗೌರವ ಕೊಡ್ತೀನಿ, ಆದ್ರೆ ನಾನು ರಾಜ್ಯದ ಪ್ರಜೆ, ನಾವು ಮತದಾರ, ನಮ್ಮ ಮಾತಾಡ್ಲಿಕ್ಕೆ ಅವಕಾಶ ಇದೆ, ಹಕ್ಕಿದೆ ನನಗೆ. ನಾನು ಸಿದ್ದರಾಮಯ್ಯ ಜೊತೆಗೆ ಕಾರ್ಯಕರ್ತನಾಗಿನಿ ಅಂತ ನಾವು ಹೊಗಳ್ತಾ ಇಲ್ಲ, ವಾಸ್ತವ ಸತ್ಯ ಹೇಳ್ತಾ ಇದ್ದೀನಿ ನಾನು. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಅವ್ರನ್ನ ಇವರು ಎಂಥ ನಾವು ಬಿಡ್ಬೇಕಲ್ಲ ಸ್ವಾಮಿ, ನಾವು ಬಿಡ್ಬೇಕಲ್ಲ. ಕೇಜ್ರಿವಾಲ್ ಅವರು ರಾಜೀನಾಮೆ ಕೊಟ್ಟು ಹೋಗಿಲ್ಲ, ಅವರು ಹೋರಾಟ ಮಾಡ್ತಾರೆ ಒಳಗೆ ಕೂತ್ಕೊಂಡು. ಹೌದು, ಯಡಿಯೂರಪ್ಪ ತಪ್ಪು ಮಾಡಿ ಹೋಗಿದ್ರು, ಇವ್ರು ಹುಡ್ಕಿದ್ರು, ಎಲ್ಲಾನು ಹುಡುಕಿ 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 ಸಾಕಾಗಿ ಸಿದ್ದರಾಮಯ್ಯ ಏನಿದ್ದು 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 ಆಯ್ತಪ್ಪ. ಪಾರ್ವತಮ್ಮವ್ರಿಗೇನೋ ಕಳ್ತನ ಮಾಡಿದ್ರ, ಅವ್ರ ಜಮೀನು ಕಿತ್ಕೊಂಡಿದ್ರು ಮೂಡಿದವರು, ಅದು ತಪ್ಪು ಒಪ್ಕೊಂಡು ಸೈಟ್ ಕೊಟ್ಟವ್ರೆ. ಇನ್ನೇನಾರು ಆಗಿದೆಯಾ?
ಏನಾರು ಆಗಿದೆಯಾ? ಏನು ಇದ್ರೆ ಹೇಳಿ. ಇನ್ನು ಪಾರ್ವತಮ್ಮರಿಗೆ ಏನೂ ಇಲ್ಲದೆ ಕೊಟ್ಬಿಟ್ಟಿದ್ರೆ ಹಾಕಿ, ನೀವು ಜೈಲಿಗೆ ಹಾಕ್ತಿರೋ, ನ್ಯಾಯಕ್ಕೆ ಹಾಕ್ತಿರೋ, ಈ ಲೋಕ ಹಾಕಿದ್ರೆ ಹಾಕಿ. ಏನೂ ಇಲ್ಲದೆ ಪಾರ್ವತಮ್ಮರು 3 ಎಕರೆ 16 ಕೋಟಿ ಜಮೀನು, ಕೆಸರೆ 464 ಸರ್ವೆ ನಂಬರು ಪಕ್ಕ ಇದೆ. ಯಾರು ಕೊಟ್ಟಿದ್ದದ? ಸಿದ್ದರಾಮಯ್ಯ ಅಪ್ಪನ ಆಸ್ತಿನದು? ಸಿದ್ದರಾಮಯ್ಯ ಪಿತ್ರಾರ್ಜಿತ ಆಸ್ತಿನದು? ಯಾರ ಆಸ್ತಿ ಅದು? ಅವ್ರ ಅಣ್ಣನ ತಮ್ಮನೋ ಮಲ್ಲಿಕಾರ್ಜುನ ಸ್ವಾಮಿ ಕೊಟ್ಟಂತ ಆಸ್ತಿ. ಎಲ್ಲಿ ಹೊಡೆದವ್ರೆ? ನಾನು ದಲಿತ, ನಾನು 10 ಎಕರೆ ನಮ್ಮ ಅಪ್ಪ ನಾನು ಮಾರಿವಿ. ನಾ ಯಾರು ಬ್ರಾಹ್ಮಣ? ನಾ ಬ್ರಾಹ್ಮಣ ಸ್ವಾಮಿ, ನನ್ನ ಜಮೀನು ತಗೊಂಡು ಲಿಂಗಾಯತ ಬ್ರಾಹ್ಮಣ ಒಕ್ಕಲ್ಗ. ನಾನು ಒಬ್ಬ ದಲಿತ, ಪಕ್ಕ ನಾನು ಪರಿಷ್ಠ ಜಾತಿ. ನಾನು ನಮ್ಮ ಅಪ್ಪನು ಸೇರ್ಕೊಂಡು 10 ಎಕರೆ ಮಾರಿಮಿ. ಬನ್ನಿ ಸರ್ವೆ ನಂಬರ್ ಕೊಡ್ತೀನಿ. ಬ್ರಾಹ್ಮಣರು ಲಿಂಗಾಯತರು ಎಲ್ಲ ತಗೊಂಡ್ರ. ಹಂಗಾರೆ ದಲಿತರ ಜಮೀನು ಯಾರು ತಗೊಂಡೇ ಇಲ್ವಾ ಸರ್? ದುಡ್ಡು ಕೊಟ್ರೆ ಜಮೀನು ಕೊಟ್ಟಿಮಿ, ಹೆಂಗೆ ಕೊಟ್ಬಿಟ್ರು ಅವರು? ಯಾವ ರೀತಿ ಕೊಡ್ತಾರೆ ಸರ್? ಜಿ ಡಿ ದೇವೇಗೌಡರು, ಸಾರಾ ಮಹೇಶ್ ಅವರು, ಯು ಶೇಖರ್, ಮತ್ತೆ ಮಂಜೇಗೌಡ, ಇವರೆಲ್ಲ ದಲಿತ ಜಮೀನು ತಗೊಂಡಿಲ್ವಾ? ಬನ್ನಿ ಏಕ ತೋರಿಸ್ತೀನಿ. ನಮ್ಮ ಆರೋಳಿ ಮೇಲೆ ಇದ್ರ ರೋಡಲ್ಲಿ ಗುಜ್ಜಗಣ್ಪುರ ಈ ಭಾಗದಲ್ಲೆಲ್ಲ ಯಾವ ಸರ್ವೆ ನಂಬರು ಯಾರು ಎಷ್ಟು ತಗೊಂಡ್ರೆ ತೋರಿಸ್ತೀವಿ. ಯಾಕಿಲ್ಲ? ತಗೊಂಡಿದ್ದಾರೆ. ನಾನೇ ಮಾರಿನಿ ಅಂದ್ರೆ ಇನ್ನೇನು ಸಹ, ನಾನೇ ಉದಾಹರಣೆಗೆ ಸಾಕ್ಷಿ. 15 ಎಕರೆ ನಮ್ಮ ತಾತಂದು, ನಮ್ಮ ಅಪ್ಪ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ ಮಾರಿವಿ. ನಾ ಬ್ರಾಹ್ಮಣ, ನಾ ಪಕ್ಕ. ಅದು ಹೆಸರು ಇದೆಯಲ್ಲ, ಮೂಲ ಹೆಸರು ಇದು. ಇವತ್ತು ಹೇಳ್ತಾರೆ ಅದು ಅನ್ಬೇಡಿ, ಅದು ತಪ್ಪು ಇದೆ, ಒಪ್ಕೋತೀನಿ, ಅದು ನಾನೇ. ಆದ್ರೆ ಈ ಥರ ನಾನು ಒಬ್ಬ ಕುರುಬ ಜನಾಂಗದವನಲ್ಲ, ಸಿದ್ದರಾಮಯ್ಯ ಜೊತೆ ಇಲ್ಲ, ನಾವು ದಲಿತನಾದ್ರೂ ಕೂಡ ಸಾಮಾಜಿಕ ನ್ಯಾಯ ಅವ್ರದ್ದು ಏನಿದೆ, ದಲಿತರು ಯಾರು ಎತ್ಕೊಂಡ್ರು ಹೋಗಲ್ಲ, ಯಾರು ಹೋಗಲ್ಲ. ಯಾರೋ ನೂರಲ್ಲೊಬ್ಬ ಏನೋ ಒಬ್ಬ ಏಂಜಲ್ ಕಾಸ್ಗೆ ಹೋಗ್ಬೋದು, ಯಾರೋ ಒಬ್ಬ ನೂರಕ್ಕೊಬ್ಬ. 99 ಸಿದ್ದರಾಮಯ್ಯ ಅಂತವ್ರೆ ದಲಿತರು, 99. ಇವತ್ತು ಅಲ್ಲಿ ಬಂದ್ಬಿಟ್ಟು ವರ್ಣಾ ಕ್ಷೇತ್ರದಲ್ಲಿ ಸೋಮಣ್ಣ ಹಾಕ್ಬಿಟ್ಟು ಗೆದ್ಬಿಡ್ತೀವಿ ಅಂತ ದುಡ್ಡನ್ನ ಕಂತ ತುಂಬ್ಕೊ ಬಂದ್ರಲ್ರ ಸ್ವಾಮಿ. ಅಮಿತ್ ಶಾ ದುಡ್ಡು ಕಳಿಸ್ನಲ್ರಿ, ಅಮಿತ್ ಶಾ 150 ಕೋಟಿ ದುಡ್ಡು ಕಳಿಸಿದ್ದು ಸೋಮಣ್ಣಗೆ. ಸೋಮಣ್ಣ ದುಡ್ಡಲ್ಲ ಅದು, ಮೋದಿ ಅಮಿತ್ ಶಾ ಬಂದು ಕೊಟ್ಟಿದ್ದ ದುಡ್ಡಿದು. ಆ ದುಡ್ಡು ಖರ್ಚು ಮಾಡಿದ್ರಿ, ಜನ ಏನ್ ಮಾಡಿದ್ರು? ವಾಣಿಜ್ಯ ಜನ ಏನ್ ಮಾಡಿದ್ರು? ಸಾಮಾಜಿಕ ನ್ಯಾಯ, ಸತ್ಯ, ನೀತಿ, ಧರ್ಮ ಸಿದ್ದರಾಮಯ್ಯವ್ರು ಬೇಕು. ಯಾರಿಗೆ? ಬಡವ್ರಿಗೆ. ಈ ರಾಜ್ಯದ ದಲಿತರು, ಹಿಂದುಳಿದರು, ಅಲ್ಪಸಂಖ್ಯಾತರು, ಮಹಿಳೆಯರು, ರೈತರು, ಎಲ್ಲ ಜಾತಿಯ ಬಡವರು. ಆಯ್ತಾ, 5 ಯೋಜನೆ ಕೊಟ್ರಲ್ಲ ಗ್ಯಾರಂಟಿ, ಬರೀ ಕುರುಬರಿಗೆ ಕೊಟ್ಟಿದಾರ? ಬರೀ ದಲಿತರಿಗೆ ಕೊಟ್ಟಿದಾರ? ಬೇರೆಯವ್ರು ಯಾರು ಬಿಜೆಪಿ ಓಟ್ ಹಾಕಿದ್ರು ತಗೋತಾ ಇಲ್ವಾ? ಬ್ಯಾಡಿ ನಾನು ಬಿಜೆಪಿ ಓಟ್ ಹಾಕಿದ್ ಮಲ್ಲಿದಾರ? ಅವೇ ಹೆಂಗ್ಸ್ಗಳು ಫಸ್ಟ್ ಬಂದು ನಿಂತಿರ್ತಾರೆ, ನಮ್ಮ ಹೆಂಗ್ಸ್ಗಳು ಗೊತ್ತೇ ಇರಂಗಿಲ್ಲ. ಅವರೇ ಫಸ್ಟ್ ಹುಡುಗಿ ಅಕೌಂಟ್ಲಿ ಹೋಗ್ಬಿಟ್ಟು ಫಸ್ಟ್ ಅಲ್ಲಿ ನಿಂತ್ಕೊತಾರೆ. ಏ ಫಸ್ಟ್ ಅಕೌಂಟ್ 2,000 ಬಂದ ಕೊಡುವಂತಾರೆ. ದುಡ್ಡು ಯಾರು ಕೊಟ್ಟಿದ್ದು? ಸಿದ್ದರಾಮಯ್ಯ ಸಾಹೇಬರು. ಅವರು ಸಾಮಾಜಿಕ ನ್ಯಾಯನ ಇಲ್ವಾ ಹೇಳಿ? ಸಾಮಾಜಿಕ ಇಲ್ಲ ಅಂದ್ಬಿಟ್ರೆ ನಾವು ತಲ ತಗ್ಗಿಸ್ತೀವಿ ಸಾರ್. ಸಿದ್ದರಾಮೋತ್ಸವ ಅಂತ ಹೇಳಿದ್ನಲ್ಲ, ಸಿದ್ದರಾಮೋತ್ಸವ 9ನೇ ತಾರೀಕು ಮೈಸೂರು ಗಲ್ ಗಲ್ಲಿ ಬೀದಿ ಬೀದಿಗಳಲ್ಲಿ ಸರ್ಕಲಲ್ಲಿ ಜನ ಸಾಗರ. ಸಿದ್ದರಾಮಯ್ಯ ಕರಿಬೇಕಾಗಿಲ್ಲ, ದುಡ್ಡು ಬೇಡ, ಕಾಸು ಬೇಡ, ಊಟ ಬೇಡ, ಅಟ್ಲಿ ಇಟ್ಟು ಉಣ್ಕ ಕರಿತೀವಿ ನಾವು. ಅಟ್ಲಿ ಇಟ್ಟು ಮಾಡ್ಸ್ಕೊತೀವಿ, ಎಡ್ತಿರ್ಕಲ್ಲಿ ಉಣ್ಕತೀವಿ, ಹೊಟ್ಟೆ ತುಂಬ ರೈಟ್. ಎಲ್ಲಿಗೆ?
ಮೈಸೂರು ಮಹಾನಗರ ಸರ್ ಸಂದೇಶ ಹೋಗಿ ಆಗೋಗಿದೆ ಸಾಲೆ. 7ನೇ ಬಾರಿ ಮುಖ್ಯಮಂತ್ರಿ 18ರಲ್ಲಿ ಆಗ್ಬೇಕಾಯ್ತು. ಸಿದ್ದರಾಮಯ್ಯ ಸಾಹೇಬರು ಭಾಳ ಕಷ್ಟಪಟ್ಟು ಸೋಲಿಸ್ಬಿಟ್ರು, ಎಲ್ಲ ಸೇರ್ಕೊಂಡು ಭಾಳ ರಾಹು ಕೇತು ಬುಧ ಎಲ್ಲ ಸೇರ್ಕೊಂಡ್ಬಿಟ್ರು, ಎಲ್ಲ ಸೇರ್ಕೊಂಡು 36 ಸೊಳ್ಳಿಗೆ ಸೋಲಿಸಿದ್ರು. ಆದರೆ ಅದೇ ವರ್ಣ ಕ್ಷೇತ್ರದ ಜನ 23ರಲ್ಲಿ ಕಾಯ್ತಾ ಇದ್ರು, ಬಾ ಬಾ ನೀವು ಬರ್ತೀನಿ ಅಂತ. ಪಾಪ ಅಲ್ಲೆಲ್ಲೋ ಇದ್ದ ಸೋಮಣ್ಣ ತಗೊಂಬಂದು ಇಲ್ಲೊಂದು ಅಲ್ಲೊಂದು ಏಡ್ತು ಹಾಕ್ಸ್ಬಿಟ್ಟು ಆ ಪಾಯ ತೀರಿಸ್ಬಿಟ್ಟು ಗೆಡ್ಗ ಅವರೇ ತೀರಿಸಿದ್ದು, ಅವ್ರ ಪಕ್ಷದವ್ರೆ, ನಾವೆಲ್ಲ ತೀರಿಸಿದ್ದು. ಆದ್ರೆ ನಾವು ಹೆಂಗಿದ್ದು ಹಂಗಿದ್ದೀವಿ. ಸಿದ್ದರಾಮಯ್ಯರು ಸರ್ ಆಗಲೇ ಆಲ್ರೆಡಿ ಸಾಹೇಬರು ರೈಟ್ ಎಲ್ಲಿ ಕೊಟ್ಟಿದ್ದಾರೆ, ಅಲ್ಲಿ ತನಿಖೆ ಮಾಡೋಕ್ಕೆ ಬಿಟ್ಟಿದ್ದಾರೆ, ನಿವೃತ್ತ ನ್ಯಾಯಮೂರ್ತಿಗಳನ್ನ ಬಿಟ್ಟಿದ್ದಾರೆ. ನ್ಯಾಯಮೂರ್ತಿಗಳು ಇವತ್ತು ಇದನ್ನ ಸಂಪೂರ್ಣವಾದ ಸಮಗ್ರ ತನಿಖೆ ಮಾಡಿ ಅಂತ ಹೇಳಿರೋದು. ಯಾವ ರೀತಿ ಸಮಗ್ರ ಎಲ್ಲನೂ ತನಿಖೆ ಮಾಡಿ, ನನ್ನ ತಪ್ಪಿದ್ರೆ ನಮಗೂ ಹೇಳಿ ಸರ್. ಅದು ತನಿಖೆ ಆದಮೇಲೆ ತೀರ್ಮಾನ ನಾನಿಲ್ಲಿ ಹೇಳೋಕ್ಕಾಗತ್ತಾ? ತನಿಖೆ ನಡೀತೈತೆ ಸರ್. ಒಂದು ಸರ್, ನಾನು ದುಡ್ಡು ಕೊಟ್ರೆ ಸರ್, ನನ್ನ ಸ್ವಾಭಿಮಾನಿ, ನಾನು ಕಿತ್ಕೊಳಕ್ಕೆ ಹೋಗಲ್ಲ ಅಂತ, ನಾನು ಕಿತ್ಕೊಳಕ್ಕೆ ಹೋಗಲ್ಲ. ನಾನು ದುಡ್ಡು ಕೊಡಿದ್ರೆ ಜಮೀನು ಕೊಟ್ಟಿದ್ದೀನಿ, ನನಗೆ ಯಾಕೆ ಬೇಕದು? ಅದು ಮುಂದಿನ ದಿನಗಳಲ್ಲಿ ಏನೇನು ಕಾನೂನು ಬದಲಾವಣೆಗಳಾಗ್ತವೆ, ಏನೇನು ಆಗುವಾಗ ಆಗ್ತವೆ, ಅದ್ರ ಮೇಲೆ ಡಿಪೆಂಡು. ಅದು ನೋಡೋಣ ಮುಂದೆ. ಈಗ ನಾವು ಸುಮ್ಮನೆ ಇಲ್ಲ ಸುಳ್ಳು ಪಳ್ಳಿ ಹೇಳೋಕ್ಕಲ್ಲ. ಯಾಕಂದರೆ ನಾನು ಸಾಮಾಜಿಕ ನ್ಯಾಯವನ್ನು ರಾಜ್ಯ ಕಂಚಿನಂಥವನ್ನ ಅಭಿಮಾನಿ, ನಾನು ಸಿದ್ದರಾಮಯ್ಯ ಅಭಿಮಾನಿ. ನಾನು ಅವ್ರು ರಾಜ್ಯ ಮಾತ್ರ ಮಾಡ್ತಾರೆ, ನಾನು ಗ್ರಾಮ ಮಾಡ್ತಾರೆ ಮಾಡ್ತೀನಿ, ಅಷ್ಟೇ ಡಿಫ್ರೆನ್ಸ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.